ಮದ್ದೂರಿನಲ್ಲಿ ಇಂದು ಸಾಮೂಹಿಕ ಗಣೇಶ ವಿಸರ್ಜನೆ ಕಾರ್ಯಕ್ರಮವಿದೆ ಒಟ್ಟು ಇಪ್ಪತ್ತೆಂಟು ಗಣೇಶ ಮೂರ್ತಿಗಳ ವಿಸರ್ಜನಾ ಕಾರ್ಯಕ್ರಮವಿದ್ದು ಹಿಂದೂ ಸಂಘಟನೆ ಬಿಜೆಪಿ ಜೆಡಿಎಸ್ ನೇತೃತ್ವದಲ್ಲಿ ಮೆರವಣಿಗೆ ಕೂಡ ನಡೆಯಲಿದೆ ಒಂದು ಅಂದಾಜಿನ ಪ್ರಕಾರ ಹೇಳೋದಾದರೆ ಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನ ಸೇರುವ ನಿರೀಕ್ಷೆ ಇದ್ದು ಪೊಲೀಸ್ ಇಲಾಖೆ ಹೆಚ್ಚಿನ ಭದ್ರತೆಗೆ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ ದಕ್ಷಿಣ ವಲಯ ಐಜಿಪಿ ಬೋರಲಿಂಗಯ್ಯ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದೆ ಇನ್ನು ದಕ್ಷಿಣ ವಲಯದ ಐಜಿಪಿ ಬೌರಲಿಂಗಯ್ಯ ನೇತೃತ್ವದಲ್ಲಿ ಭದ್ರತೆಯನ್ನ ನೀಡಲಾಗಿದ್ದು ಐದು ಮಂದಿ ಎಸ್ಪಿ ನಾಲ್ಕು ಜನ ಎಎಸ್ಪಿ ಸೇರಿ ಪೊಲೀಸರ ಭದ್ರತೆಯನ್ನ ನೀಡಲಾಗಿದೆ ಮಂಡ್ಯ ಮೈಸೂರು ಬೆಂಗಳೂರು ರಾಮನಗರ ಚಾಮರಾಜನಗರ ಹಾಸನ ಸೇರಿದಂತೆ ಹಲವು ಜಿಲ್ಲೆಗಳ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ ಕೆಎಸ್ಆರ್ಪಿ ಡಿಎಆರ್ ತುಕುಡಿ ಪಿಡ್ ಆಕ್ಷನ್ ಫೋರ್ಸ್ ಮದ್ದೂರಿನಲ್ಲಿ ಒಟ್ಟು ಎರಡು ಸಾವಿರ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ ಇನ್ನು ಸೆಪ್ಟೆಂಬರ್ ಏಳರಂದು ನಡೆದ ಘಟನೆ ಮರುಕಳಿಸದಂತೆ ಸರ್ಪಗಾವಲು ವಿಧಿಸಲಾಗಿದೆ ಿದೆ ಪಟ್ಟಣದಾದ್ಯಂತ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿದ್ದು ಮೆರವಣಿಗೆಯ ಮಾರ್ಗವನ್ನ ಕೂಡ ಸೂಚಿಸಿದೆ ಬಿಜೆಪಿ ಕಚೇರಿಯ ಮುಂದೆ ಪ್ರತಿಷ್ಠಾಪಿಸಿದ ಮೂರ್ತಿಗಳು ಅಸೆಂಬಲ್ ಆಗಿಲಿವೆ ನಂತರ ಐಬಿ ವೃತ್ತದಿಂದ ಪೇಟಿ ಬೀದಿ ಮಾರ್ಗವಾಗಿ ಮೆರವಣಿಗೆ ಸಾಗಲಿದೆ ಬಳಿಕ ಕೊಲ್ಲಿ ಸರ್ಕಲ್ ತಲುಪಲಿದೆ ಒಟ್ಟು ಮೂರು ಕಿಲೋಮೀಟರ್ ಉದ್ದ ಗಣಪತಿ ಮೆರವಣಿಗೆ ಸಾಗಲಿದೆ ಬಳಿಕ ಶಿಮ್ಷಾ ನದಿಯಲ್ಲಿ ಸಾಮೂಹಿಕ ವಿಸರ್ಜನೆಯನ್ನ ಮಾಡಲಾಗ್ತಾ ಇದೆ ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಫಾಲೋ ಮಾಡಿ ಶೇರ್ ಮಾಡಿ